ಹಲೋ ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ಸ್ನೇಹಿತರೆ, ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನೋಡಿದ ಮೇಲೆ ನೀವು ಕೂಡ ಟ್ರೈ ಮಾಡ್ಬೋದು. ಸ್ನೇಹಿತರೆ ನೋಡಿ, ನಿಮ್ಮ ಐಲ್ಯಾಶಸ್ ಕೂಡ ತುಂಬಾ ಜಾಸ್ತಿ ಬೆಳೀತಾನೆ ಇಲ್ಲ, ನಾಜೂಕಾಗಿ ಕಾಣಿಸ್ತಾ ಇದೆ ಅಂದರೆ ಇದನ್ನೇ ನೀವು ಒಂದು ಮೂರು ದಿನ ಟ್ರೈ ಮಾಡಿ ಮೂರೇ ದಿನಕ್ಕೆ ರಿಸಲ್ಟ್ ನೋಡಿ ನೀವೇ ಶಾಕ್ ಆಗಿಬಿಡ್ತೀರಾ. ನಿಮ್ಮ ಐಲ್ಯಾಶಸ್ ಕೂಡ ಆಗಲಿ, ನಿಮ್ಮ ಐಬ್ರೋಸ್ ಕೂಡ ಆಗಲಿ ತುಂಬಾ ವೇಗವಾಗಿ ಬೆಳವಣಿಗೆ ಮಾಡುತ್ತೆ. ಹಾಗೆ ನೋಡ್ಬೋದು, ನಾವು ಇದಕ್ಕೆ ಎಷ್ಟು ಚೆನ್ನಾಗಿ ಬೆಳವಣಿಗೆ ಮಾಡಬಹುದು ಅಂತ ನೋಡಿದ ಮೇಲೆ, ಟ್ರೈ ಮಾಡಿದ ಮೇಲೆ ಗೊತ್ತಾಗುವಂಥದ್ದು. ಹಾಗಾದರೆ ಸ್ನೇಹಿತರೆ, ವೀಕ್ಷಕರೇ, ನಿಮಗೂ ಕೂಡ ಆಫ್ಟರ್ ಬಿಗೆಂಡ್ ರಿಸಲ್ಟ್ ಬೇಕಂದರೆ ಖಂಡಿತವಾಗಿ ನಿಮ್ಮ ಐಲ್ಯಾಶಸ್ಗೆ ಇಷ್ಟು ಒಳ್ಳೆ ಇರುವಂಥ ಬ್ಯೂಟಿ ಟಿಪ್ಸ್ ಟ್ರೈ ಮಾಡಿ. ಇದನ್ನೇ ನೀವು ಟ್ರೈ ಮಾಡಿದ ಮೇಲೆ ನೀವು ಮಸ್ಕರ ಕೂಡ ಯೂಸ್ ಮಾಡೋದು ಬಿಟ್ಬಿಡ್ತೀರ, ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಾದರೆ ಆಫ್ಟರ್ ಬಿಗೆಸ್ಟ್ ರಿಸಲ್ಟ್ ನೋಡಿ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಬನ್ನಿ ಮತ್ತೆ ವಿಡಿಯೋ ಕೂಡ ತಡ ಮಾಡದೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಸ್ನೇಹಿತರೆ, ನಾನು ತೋರಿಸ್ತಾ ಇರುವಂಥದ್ದು ಏನಪ್ಪ ಅಂದರೆ ಲವಂಗ. ಲವಂಗ ತುಂಬಾ ಒಳ್ಳೆಯದು ಸ್ನೇಹಿತರೆ, ನಮಗೆ ಎಷ್ಟೆಲ್ಲ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ ಅಂತ ನೋಡ್ಬೋದು. ಹಾಗಾದರೆ ನಾನು ಇವತ್ತು ತೋರಿಸ್ತಾ ಇರುವಂಥದ್ದು ನೋಡಿ, ನಮ್ಮ ಐಬ್ರೋಸ್ ಕೂಡ ತುಂಬಾ ನಾಜೂಕಾಗಿದೆ, ಜಾಸ್ತಿ ಕಪ್ಪಾಗಿಲ್ಲ ಅಂದರೆ ಇದನ್ನು ನೀವು ಟ್ರೈ ಮಾಡಿಬಿಡಿ. ನಿಮ್ಮ ಐಬ್ರೋಸ್ ಎಷ್ಟು ವೇಗವಾಗಿ ಕಪ್ಪಾಗುತ್ತೆ, ಅದ್ರ ಜೊತೆಗೆ ಸ್ನೇಹಿತರೆ ವೇಗವಾಗಿ ಬೆಳವಣಿಗೆ ಕೂಡ ಮಾಡುತ್ತೆ. ಅಷ್ಟು ಒಳ್ಳೆ ರೀತಿಯಾಗಿರುವಂಥ ರೆಮಿಡಿ. ಹಾಗಾಗಿ ನೋಡಿ, ನಾನು ಇವಾಗ ಲವಂಗ ತೊಗೊಂಡಿದ್ದೀನಿ. ಒಂದು ಹದಿನೈದರಿಂದ ಹದಿನೈದರಿಂದ ಇಪ್ಪತ್ತು ಲವಂಗ ತೊಗೊಂಡ್ರೂ ಕೂಡ ಸಾಕಾಗತ್ತೆ. ಇವಾಗ ಸ್ಟೋವ್ ಮೇಲೆ ಒಂದು ಸಣ್ಣದಾಗಿರುವಂಥದ್ದು ಇಟ್ಕೊಂಡಿರುವಂಥದ್ದು ಬಾಣಲಿ. ಇವಾಗ ಈ ಬಾಣಲಿಯಲ್ಲಿ ನಾನು ಇವಾಗ ಲವಂಗ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ಎಲ್ಲರೂ ಕೂಡ ಐಬ್ರೋಸ್ ಆಗಲಿ ಐಲ್ಯಾಶಸ್ ಆಗಲಿ ತುಂಬಾ ಕಪ್ಪುಗಿರಲ್ಲ, ಸ್ವಲ್ಪ ನೋಡ್ತಾ ಇರ್ಬೋದು ಡಲ್ನೆಸ್ ಕೂಡ ಇದ್ದೇ ಇರುತ್ತೆ. ಅದು ಕೂಡ ನಮಗೆ ಕಪ್ಪಾಗಿ ಕಾಣಿಸ್ಬೇಕಂದ್ರೆ ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ ಮಸ್ಕರ ಯೂಸ್ ಮಾಡ್ತೀವಿ. ಮಸ್ಕರ ಕೂಡ ಯೂಸ್ ಮಾಡುವಂಥ ಅವಶ್ಯಕತೆ ಬೇಡ ಸ್ನೇಹಿತರೆ. ಇದನ್ನು ನೀವು ಟ್ರೈ ಮಾಡಿಬಿಟ್ರೆ ಸಾಕು. ಏನಪ್ಪ ಏನು ಯೂಸ್ ಮಾಡಿದ್ಯಾ, ಏನು ಹಚ್ಕೊಂಡಿದೆ ಅಂತ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುವಂಥದ್ದು, ಅಷ್ಟು ಒಳ್ಳೆ ರೀತಿಯಾಗಿ ಕಾಣಿಸುತ್ತೆ ನಮ್ಮ ಸ್ಕಿನ್ ಮೇಲೆ. ಹಾಗಾದರೆ ನೀವು ಟ್ರೈ ಮಾಡ್ತೀರಾ ಅಂದರೆ ಖಂಡಿತವಾಗಿ ಒಂದು ಮೂರು ದಿನ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇವಾಗ ನೋಡಿ, ಲವಂಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಲವಂಗ ನಮ್ಮ ಬಿಳಿ ಕೂದಲು ಕೂಡ ಕಪ್ಪು ಮಾಡುತ್ತೆ ಸ್ನೇಹಿತರೆ, ಅಷ್ಟು ಗುಣಮಟ್ಟ ಶಕ್ತಿ ಇರುವಂಥದ್ದು. ಅದ್ರ ಜೊತೆಗೆ ನಮ್ಮ ಹೇರ್ಸ್ ಕೂಡ ಚೆನ್ನಾಗಿ ಗ್ರೋತ್ ಕೂಡ ಮಾಡುತ್ತೆ. ಅದು ಯಾವ ರೀತಿ ಅಂತ ನೋಡಿ ಪೂರ್ತಿಯಾಗಿ ವಿಡಿಯೋ ಅರ್ಥವಾಗುತ್ತೆ. ಇವಾಗ ನೋಡಿ, ಲವಂಗ ಫ್ರೈ ಮಾಡ್ತಾ ಹೋದರೆ ಕಪ್ಪಾಗುತ್ತೆ. ಕಪ್ಪಗಾಗ್ತಾ ಆಗ್ತಾ ನೋಡ್ಬೋದು ಲವಂಗ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಅಂತ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬೋವರೆಗೂ ಕೂಡ, ಕಪ್ಪಗಾಗೋವರೆಗೂ ಕೂಡ ಹಾಗೆ ಫ್ರೈ ಮಾಡ್ತಾ ಇರಬೇಕು. ಹಾಗೆ ಸ್ನೇಹಿತರೆ ನೋಡಿ, ಒಬ್ರೊಬ್ಬರ ಐಲ್ಯಾಶಸ್ ತುಂಬಾ ಡಲ್ನೆಸ್ ಇರುತ್ತೆ, ಜಾಸ್ತಿ ಕಪ್ಪಗಿರಲ್ಲ, ಕೆಂಪಾಗಿರುತ್ತೆ. ಹಾಗೆ ಐಬ್ರೋಸ್ ಕೂಡ ತುಂಬಾ ಡಲ್ನೆಸ್ ಇರುತ್ತೆ, ಅವರು ಕೂಡ ಕಪ್ಪಾಗಿ ಇರಬೇಕು. ಜಾಸ್ತಿ ಇದಕ್ಕೆ ನಾವು ಪೆನ್ಸಿಲ್ ಯೂಸ್ ಮಾಡಬಾರ್ದು, ಐಲ್ಯಾಶಸ್ಸಿಗೆ ನಾವು ಇದಕ್ಕೆ ಮಸ್ಕರ ಯೂಸ್ ಮಾಡಬಾರ್ದು. ಅಂದರೆ ನೀವು ಇದನ್ನು ಇದ್ರ ಜೊತೆಗೆ ಮತ್ತೊಂದು ಆ್ಯಡ್ ಮಾಡಬೇಕು. ಅದು ಏನಪ್ಪ ಅಂತ ಹೇಳಿಕೊಡ್ತೀನಿ ನೋಡಿ. ಅದನ್ನು ನೀವು ಆ್ಯಡ್ ಮಾಡಿಬಿಟ್ರೆ ಸಾಕು, ನಿಮ್ಮ ಎಷ್ಟೇ ಡಲ್ನೆಸ್ ಇರುವಂಥ ಕೂದಲು ಆಗಲಿ ಐಲ್ಯಾಶಸ್ ಆಗಲಿ ತುಂಬಾ ಕಪ್ಪಾಗುತ್ತೆ, ಅದು ವೇಗವಾಗಿ ಆಗುತ್ತೆ. ತೋರಿಸ್ತೀನಿ ನಿಮಗೆ.
ಇವಾಗ ನೋಡಿ, ಲವಂಗ ಪೂರ್ತಿಯಾಗಿ ಕಪ್ಪಾಗಿರುವಂಥದ್ದು ಇಷ್ಟು ಚೆನ್ನಾಗಿ ಉರಿಬೇಕು. ಅದರಲ್ಲಿ ಸ್ವಲ್ಪ ಅಷ್ಟು ಉರಿಯೋವರೆಗೂ ಕೂಡ ನಾವು ಹಾಗೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸ್ಟವ್ ಆಫ್ ಮಾಡಿಬಿಡಬೇಕು, ಅದು ಉರಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಹುರಿದು ಹುರಿದು ಕಪ್ಪಾದ್ಮೇಲೆ ನಾನು ಅದಕ್ಕೆ ಹಾಕ್ತಾ ಇರುವಂಥದ್ದು ಕಲೋಂಜಿ ಸ್ನೇಹಿತರೆ. ಕಲೋಂಜಿ ನೋಡಿ, ಒಂದು ಸಣ್ಣ ಸ್ಪೂನಷ್ಟು ಕಲೋಂಜಿ ಕಾಳು ಹಾಕಿದ್ದೀನಿ. ಕಲೋಂಜಿ ಕಾಳು ಹಾಕಿದರೆ ನಮ್ಮ ಕೂದಲು ಕಪ್ಪಾಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಕಲೋಂಜಿ ಹಾಕಿ ಸ್ವಲ್ಪ ಇದ್ರ ಮೇಲೆ ಚಿಟಪಟ ಅನ್ನಬೇಕು, ಅಲ್ಲಿವರೆಗೂ ಫ್ರೈ ಮಾಡಿದ್ದೀನಿ. ಅದು ಕೂಡ ಅಂದರೆ ಸ್ಟವ್ ಆಫ್ ಮಾಡಿಕೊಂಡೇ ಫ್ರೈ ಮಾಡಿದ್ದೀನಿ, ಬೇಗನೆ ಫ್ರೈ ಆಗುತ್ತೆ. ಯಾಕಂದರೆ ಲವಂಗ ತುಂಬಾ ಬಿಸಿ ಇರುವಂಥದ್ದು ಅಲ್ವಾ, ಅದಕ್ಕೋಸ್ಕರ. ನೋಡಿ, ಇವಾಗ ಇವಿಷ್ಟು ಕೂಡ ಫ್ರೈ ಮಾಡಿದಾಯಿತು. ಇಷ್ಟು ಫ್ರೈ ಮಾಡಿಕೊಂಡು ನಾವು ಇದನ್ನು ಕೆಳಗಡೆ ಇಳಿಸ್ಕೋಬೇಕು. ಇವಾಗ ನೋಡಿ, ಇದು ಕೆಳಗಡೆ ಇಳಿಸ್ಕೊಂಡು ಬಿಡ್ತೀನಿ. ಕೆಳಗಡೆ ಇಳಿಸ್ಕೊಂಡು ಚೆನ್ನಾಗಿ ಇದು ಕುಟ್ಕೋಬೇಕು. ಎಷ್ಟೊತ್ತು ಕುಟ್ತೀವಿ ಅಷ್ಟು ಚೆನ್ನಾಗಿ ಇದು ಕೂಡ ನಾವು ಮಸ್ಕರ ಥರ ಕೂಡ ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ನಮಗೆ ರಿಸಲ್ಟ್ ಬರಬೇಕಂದ್ರೆ ಅಷ್ಟು ಚೆನ್ನಾಗಿ ಇದನ್ನು ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಂಡು ತಗೊಳ್ಳಿ ಸ್ನೇಹಿತರೆ. ನೋಡಿ, ನಾವು ಕಣ್ಣಿಗೆ ಕಾಡಿಗೆ ಕೂಡ ಹಚ್ಚಿ ಹಚ್ತೀವಿ. ಕಣ್ಣಿಗೆ ಕಾಡಿಗೆ ರೀತಿಯಾಗಿ ಕೂಡ ನಾವು ಇದನ್ನು ಟ್ರೈ ಮಾಡ್ಬೋದು. ಅದು ನೋಡಿ ಯಾವ ರೀತಿ ಅಂದರೆ ಸ್ವಲ್ಪ ನಾವು ಲವಂಗದ ಪೌಡ್ರ್ ಪೂರ್ತಿಯಾಗಿ ಪೌಡ್ರ್ ಸಣ್ಣವಾಗಿ ಕುಟ್ಕೊಂಡು ಅದರಲ್ಲಿ ನಾವು ಇದಕ್ಕೆ ಏನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಯೂಸ್ ಮಾಡೋ ರೀತಿ ಆಗುತ್ತೆ ಅಂತ ಹೇಳ್ಕೊಡ್ತೀನಿ ನಿಮಗೂ ಕೂಡ. ಇವಾಗ ನೋಡಿ, ಪೂರ್ತಿಯಾಗಿ ಪೌಡ್ರ್ ಮಾಡ್ತಾನೆ ಇದ್ದೀನಿ ನೋಡಿ. ಇದು ಫುಲ್ ಪೌಡ್ರ್ ಮಾಡಿಕೊಂಡು ನಿಮಗೆ ಕಣ್ಣಿಗೆ ಕಾಡಿಗೆ ರೀತಿಯಾಗಿ ಬಳಸಬೇಕಂದ್ರೆ ಸ್ವಲ್ಪ ಇದನ್ನು ಜರಡಿ ಮಾಡ್ಕೊಂಡ್ಬಿಡಿ. ಯಾಕಂದರೆ ಸಣ್ಣದಾಗಿ ಪೌಡ್ರ್ ಆಗಬೇಕಾದ್ರೆ ಸ್ವಲ್ಪ ಜರಡಿ ಹಿಡ್ಕೊಂಡು ಅದಕ್ಕೆ ನೀವು ಅದರಲ್ಲಿ ಸ್ವಲ್ಪ ಏನು ಹಾಕಬೇಕಂದ್ರೆ ನೀವು ಒಂದು ಒಂದೇ ಒಂದು ಸ್ಪೂನಷ್ಟು ನೀವು ಅದಕ್ಕೆ ಬಾದಾಮಿ ಎಣ್ಣೆ ಹಾಕ್ಕೊಳ್ಳಿ. ಅದು ಹಾಕ್ಕೊಂಡು ಮಿಕ್ಸ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡಿ, ಇದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಆಯಿತು. ಪೌಡ್ರ್ ನೋಡಿ ಎಷ್ಟು ಕಪ್ಪು ಬಣ್ಣಕ್ಕೆ ಬಂದಿರೋಂಥದ್ದು. ನಮ್ಮ ಐಲ್ಯಾಶಸ್ ತುಂಬಾ ವೇಗವಾಗಿ ಗ್ರೋತ್ನೆಸ್ ಮಾಡುತ್ತೆ. ನಮ್ಮ ಐಲ್ಯಾಶಸ್ ಕೂಡ ತುಂಬಾ ಡಾರ್ಕ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಇದನ್ನು ಟ್ರೈ ಮಾಡ್ಬೋದು. ಇವಾಗ ಇದು ರೆಡಿಯಾಗಿರುವಂಥದ್ದು. ರೆಡಿ ಆದಮೇಲೆ ಸ್ನೇಹಿತರೆ, ಒಂದು ಸಣ್ಣದ ಯಾವುದಾದ್ರು ಡಬ್ಬಿಯಲ್ಲಿ ತೆಗೆದಿಟ್ಕೋಬೋದು. ಇಲ್ಲಾಂದರೆ ನಮ್ಗೆ ತೋರಿಸ್ತಾ ಇದ್ದೀನಿ ಫಸ್ಟಿಗೆ ಕಲಸಿ. ಇದನ್ನೇ ನೀವು ಏನು ಮಾಡಬೇಕಂದ್ರೆ ಸಣ್ಣದಾಗಿರುವಂಥ ಸ್ಟೋರ್ ಮಾಡ್ಕೊಳ್ಳುವಂಥ ಡಬ್ಬಿಯಲ್ಲಿ ಹಾಕಿಟ್ಕೊಂಡು ರಾತ್ರಿ ಹೊತ್ತಿಗೆ ಮಲ್ಕೊಳ್ಳುವಾಗ ನಿಮ್ಮ ಹೇಬ್ರೋಸ್ಗಳಿಗಾಗಲಿ ನಿಮ್ಮ ಐಲ್ಯಾಶಸ್ಸಿಗೆ ಇದನ್ನು ಯೂಸ್ ಮಾಡಬೇಕು. ಹಾಗಾದರೆ ಸ್ವಲ್ಪ ಕೂದಲಿನ ಭಾಗಕ್ಕೆ ಹಚ್ಕೊಂಡು ನೀವು ಮಲ್ಕೊಂಡು ಬಿಟ್ಟರೆ ಸಾಕು, ದಿನದಿಂದ ದಿನಕ್ಕೆ ಮೂರು ದಿನದಲ್ಲಿ ನಿಮ್ಮ ಗ್ರೋತ್ನೆಸ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಇದು ರೆಡಿ ಮಾಡ್ಕೊಳ್ಳೋದು ಯಾವ ರೀತಿ ಅಂದರೆ ಸ್ವಲ್ಪ ಇದಕ್ಕೆ ನಾವೇನು ಸೇರಿಸ್ಬೇಕಂದ್ರೆ ಸ್ನೇಹಿತರೆ, ನಾವು ಕೊಬ್ಬರಿ ಎಣ್ಣೆ ಸೇರಿಸ್ತಾ ಇದ್ದೀವಿ. ಕೊಬ್ಬರಿ ಎಣ್ಣೆ ಗೊತ್ತೇ ಇರ್ಬೋದು ಸ್ನೇಹಿತರೆ, ನಮ್ಮ ಕೂದಲು ವೇಗವಾಗಿ ಗ್ರೋತ್ ಮಾಡುತ್ತಲ್ವ, ಅದನ್ನು ನಾವು ಇದರಲ್ಲಿ ಒಂದು ಎರಡು ಮೂರು ಡ್ರಾಪಷ್ಟು ಹಾಕ್ಕೊಂಡ್ರೆ ಸಾಕು. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನೀವು ಡಬ್ಬಿಯಲ್ಲಿ ಹಾಕಿ ಇಟ್ಕೋಬೇಕು. ನೀವು ರಾತ್ರಿ ಹೊತ್ತಿಗೆ ನಿಮ್ಮ ಹೇಬ್ರೋಸ್ಗಳಿಗಾಗಲಿ ನಿಮ್ಮ ಐಲ್ಯಾಶಸ್ಗೆ ಇದನ್ನು ಯೂಸ್ ಮಾಡಿ ನೋಡಿ, ನಿಮ್ಮ ಐಲ್ಯಾಶಸ್ ತುಂಬಾ ಕಪ್ಪಾಗುತ್ತೆ, ಹಾಗೆ ಗ್ರೋತ್ನೆಸ್ ಕೂಡ ಆಗುತ್ತೆ.
ಇದನ್ನು ನೀವು ಒಂದು ಮೂರು ದಿನ ಟ್ರೈ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾರಿಗೆ ಜಾಸ್ತಿ ಹೆಬ್ರೋಸ್ ತುಂಬಾ ಕಡಿಮೆ ಇದೆ ಅನ್ನೋರು ಇದನ್ನು ನೀವು ಟ್ರೈ ಮಾಡಿ ನೋಡಿ. ಜಾಸ್ತಿ ಇರೋರು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಜಾಸ್ತಿ ವೇಗವಾಗಿ ಸ್ಪೀಡಾಗಿ ಬೆಳೆಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಹೆಬ್ರೋಸ್ ಇದೆ ಅಂತ ಅನ್ನೋರು ಇದನ್ನು ಯೂಸ್ ಮಾಡಿ. ಐಲ್ಯಾಶಸ್ ಕೂಡ ತುಂಬಾ ಕಡಿಮೆಯಾಗಿ ಕಾಣಿಸ್ತಾ ಇದೆ. ನಾವು ಇದಕ್ಕೆ ಏನು ಯೂಸ್ ಮಾಡಬೇಕಂತ ಅಂದ್ಕೊಳ್ತಿರಲ್ವ ಅವ್ರಿಗಾಗಿ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಅನ್ಬೋದು. ಹಾಗೆ ಕಪ್ಪಾಗಿ ಕೂಡ ಕಾಣಿಸುತ್ತೆ ಸ್ನೇಹಿತರೆ. ನೀವು ಇದನ್ನು ಖಂಡಿತವಾಗಿ ಟ್ರೈ ಮಾಡಿ, ಎಷ್ಟು ಒಳ್ಳೆ ರೀತಿ ರಿಸಲ್ಟ್ ಸಿಗುತ್ತೆ ಅಂದರೆ ಟ್ರೈ ಮಾಡಿದ ಮೇಲೆ ಗೊತ್ತಾಗುವಂಥದ್ದು. ಹಾಗಿದ್ರೆ ಇದನ್ನು ರಾತ್ರಿ ಹೊತ್ತಿಗೆ ಮಲ್ಕೊಳ್ಳೋವಾಗ ಹಚ್ಕೊಂಡು ಮಲ್ಕೊಂಡ್ಬಿಟ್ರೆ ಸಾಕು, ಬೆಳಗ್ಗೆ ವಾಶ್ ಮಾಡ್ಕೊಂಡ್ಬಿಡಿ. ಡ್ರೈ ಕೂಡ ಆಗುತ್ತೆ, ವಾಶ್ ಮಾಡುವಾಗ ನಿಮಗೆ ಕೈಗೂ ಕೂಡ ಅಂಟ್ಕೊಳ್ಳಲ್ಲ. ಹಾಗಾದರೆ ಸ್ನೇಹಿತರೆ, ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ ಸ್ನೇಹಿತರೆ, ಮತ್ತೊಂದು ಸರ್ತಿ ಸಿಗೋಣ. Thank you for watching.